ನಮ್ಮ ಮೆದುಳು ಎಷ್ಟು ಶಾಂತವಾಗಿರುತ್ತೋ, ಎಷ್ಟು ರಿಲ್ಯಾಕ್ಸ್ ಆಗಿರುತ್ತೋ ಅಷ್ಟೇ ಅದರಲ್ಲಿ ಎನರ್ಜಿ ಹರಿತಾ ಇರುತ್ತೆ. ಅದಕ್ಕೆ ಸಕ್ಸಸ್ಫುಲ್ ಆಗಿರೋ ಜನರು ಶಾಂತವಾಗಿರೋ ಸ್ಥಳಗಳಿಗೆ ಹೋಗೋದು, ಒಳ್ಳೆದನ್ನ ಫೀಲ್ ಮಾಡೋದು, ಒಳ್ಳೆದನ್ನ ನೋಡೋದು, ಒಳ್ಳೆದನ್ನ ಕೇಳೋದು ಮಾಡ್ತಾ ಇರ್ತಾರೆ. ನಾವು ಎಲ್ಲಿಯೂ ಹೋಗದೆ ಶಾಂತವಾಗಿರೋದಕ್ಕೆ ಒಂದು ನಿಯಮವನ್ನ ನೋಡೋಣ. Power of acceptance. ಹೇಗಿದೆಯೋ ಹಾಗೆ ಸ್ವೀಕಾರ ಮಾಡೋದು. ಇಲ್ಲಿ ಒಂದು ಎಕ್ಸಾಂಪಲ್ ನೋಡಿ. ಜಪಾನಲ್ಲಿ ಒಬ್ಬ ಫಕೀರಿದ್ದ, ಹಕ್ಕೀನವನ ಹೆಸರು. ಒಂದು ಸಾರಿ ದೂರದಲ್ಲಿರೋ ಒಂದೂರಲ್ಲಿ ಒಬ್ಬಳು ಹುಡುಗಿ ಪ್ರೆಗ್ನೆಂಟ್ ಆಗ್ತಾಳೆ. ಅವಾಗ ತಂದೆ ಕೇಳ್ತಾನೆ, ಇದರ ಅಪ್ಪ ಯಾರು? ಆ ಹುಡುಗಿ ಯೋಚನೆ ಮಾಡಿದ್ಲು. ಈ ಆಘಾತದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹಕ್ಕಿನ ಹೆಸರನ್ನ ಹೇಳ್ಬಿಡ್ತಾಳೆ. ಇದರ ಅಪ್ಪ ಹಕ್ಕೀನಿದ್ದಾನೆ. ಜನರು ಇವನ ಹತ್ರ ಬಂದ್ರು, ನೀನು ಮಾತ್ರ ಫಕೀರಿದೀಯಾ, ನಿನ್ನಿಂದ ಈ ಥರದ ಊಹೆ ಕೂಡ ಇರಲಿಲ್ಲ, ಇವತ್ತಿನಿಂದ ನಿನ್ನ ಬಗ್ಗೆ ಯಾವುದೇ ರೀತಿ ರೆಸ್ಪೆಕ್ಟ್ ಇಲ್ಲ ನಮಗೆ, ತಗೋ ನಿನ್ನ ಮಗುವನ್ನ, ಏನಾದರೂ ಮಾಡು. ಹಕ್ಕಿನ ಸಿಟ್ಟಿಗೆ ಬರಲಿಲ್ಲ, ಫ್ರಸ್ಟ್ರೇಷನ್ ಆಗಲಿಲ್ಲ. ಅವನು ಒಂದೇ ಮಾತನ್ನ ಕೇಳ್ದ, ಇದು ಹೀಗಿದೆಯಾ, ಸರಿ ಕೊಡಿ ಮಗುವನ್ನ. ಅವನು ಮಗುವನ್ನ ತನ್ನ ಹತ್ರ ಇಟ್ಕೊಂಡ, ಅದಕ್ಕೆ ಬಹಳಷ್ಟು ಪ್ರೀತಿ ಕೊಟ್ಟ, ಅದನ್ನ ಸರಿಯಾದ ರೀತಿಯಲ್ಲಿ ಜೋಪಾನ ಮಾಡ್ದ. ಈಗ ಹಕ್ಕಿನನ್ನ ನೋಡೋದಕ್ಕೆ ಯಾರೂ ಬರ್ತಾ ಇರಲಿಲ್ಲ. ಜನರು ಅವನನ್ನ ನೋಡ್ತಿದ್ದ ಹಾಗೆ ರಸ್ತೆಯನ್ನ ಬದಲಿಸ್ತಾ ಇದ್ರು. ಆದ್ರೂ ಹಕ್ಕಿನ ಮುಖದಲ್ಲಿ ಒಂದು ಸಣ್ಣ ಮುಜುಗರ ಕೂಡ ಬರ್ತಾ ಇರಲಿಲ್ಲ. ಶಾಂತಿಯ ಸಮುದ್ರ ಅವನಲ್ಲಿ ತುಂಬಿ ತುಳುಕ್ತಾ ಇತ್ತು. ಕೆಲವು ದಿನ ಆದ್ಮೇಲೆ ಆ ಹುಡುಗಿಗೆ ನಾಚಿಕೆ ಆಗುತ್ತೆ. ಇಲ್ಲಪ್ಪ, ನಾ ನಿಮ್ಗೆ ಸುಳ್ಳು ಹೇಳ್ದೆ, ಇದರ ತಂದೆ ಹಕ್ಕಿನಲ್ಲ, ನಮ್ಮ ಮನೆ ಪಕ್ಕದಲ್ಲಿರೋ ಹುಡುಗ. ಇದನ್ನ ಕೇಳ್ತಿದ್ದ ಹಾಗೆ ನಾಚಿಕೆ ಪಟ್ಟು ಹಕ್ಕಿನ ಹತ್ರ ಹೋಗಿ ಹೇಳ್ತಾರೆ, ನಮ್ಮಿಂದ ಬಹಳಷ್ಟು ದೊಡ್ಡ ತಪ್ಪಾಯ್ತು. ಅವನ ಕಾಲುಗಳ ಮೇಲೆ ಬಿದ್ದು ಕೇಳ್ತಾರೆ, ನಮ್ಮ ಮಗುವನ್ನ ನಮಗೆ ಕೊಟ್ಬಿಡಿ, ನಮ್ಮಿಂದ ತುಂಬಾ ದೊಡ್ಡ ತಪ್ಪಾಯ್ತು. ಆಗ ಹಕ್ಕಿನ ಹೇಳ್ದ, ಇದು ಹೀಗಿದೆಯಾ? ಅದನ್ನು ಕೂಡ ನಗು ನಗುತ್ತಾ ಸ್ವೀಕಾರ ಮಾಡಿ ಅವರ ಮಗುವನ್ನು ಅವ್ರಿಗೆ ಕೊಟ್ಟು ಬಿಡ್ತಾನೆ. ಇದೇ ಅಕ್ಸೆಪ್ಟೆನ್ಸ್ ಪವರ್. ಯಾವಾಗ ನಾವು ಯಾವುದೇ ವಿಷಯವನ್ನ ಹೇಗಿದೆಯೋ ಹಾಗೆ ಸ್ವೀಕಾರ ಮಾಡ್ತೀವೋ ಆಗ ನಮ್ಮ ಎಲ್ಲ ವಿಶೇಷ ನಿಜವಾಗಿ ಬಿಡುತ್ತೆ, ದುಃಖ ಸುಖವಾಗಿ ಬದಲಾಗುತ್ತೆ. ಇದನ್ನೇ ಬುದ್ಧನ ಮಾತಲ್ಲಿ ಕೇಳೋದಾದ್ರೆ, ಯಾವುದನ್ನ ಈ ಬ್ರಹ್ಮಾಂಡ ನಮಗೆ ಕೊಡ್ತಾ ಇದೆಯೋ ಅದನ್ನ ಹೇಗಿದೆಯೋ ಹಾಗೆ ಸ್ವೀಕಾರ ಮಾಡಿ. ನೀವು ಜೀವನದಲ್ಲಿ ಬರುವ ಸ್ಥಿತಿಗಳನ್ನ ಸ್ವೀಕಾರ ಮಾಡಲಿಲ್ಲ ಅಂದ್ರೆ ನೀವು ಜೀವನ ಅಂದ್ರೆ ಏನು ಅನ್ನೋದನ್ನ ಯಾವತ್ತೂ ಕಲಿಯೋದಿಲ್ಲ. ಅದಕ್ಕಾಗಿ ಬ್ರಹ್ಮಾಂಡ ನಿಮಗಾಗಿ ಯಾವುದಾದ್ರೂ ಚಾಲೆಂಜ್ ತರಲಿ, ಯಾವುದಾದ್ರೂ ನೋವನ್ನ ತರಲಿ, ನೀವು ಅದನ್ನ ಸ್ವೀಕಾರ ಮಾಡಿ. ಅದರಿಂದ ನೀವು ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಹೊರಹೊಮ್ತೀರಾ. ನಾವು ಯಾವತ್ತೂ ಹಾಗನ್ಕೋಬಾರ್ದು, ಜೀವನ ನಮ್ಮ ವಿರುದ್ಧ ಇದೆ ಅಂತ. ಈ ಬ್ರಹ್ಮಾಂಡದಲ್ಲಿ ಯಾವುದೇ ಥರದ ಮಿಸ್ಟೇಕ್ ಇರಲ್ಲ. ಯಾವುದಾದ್ರೂ ಆಗ್ತಾ ಇರಲಿ, ಅದು ನಿಮಗಾಗಿ ಆಗ್ತಾ ಇರುತ್ತೆ, ನಿಮ್ಮನ್ನ ಬೆಸ್ಟ್ ವ್ಯಕ್ತಿಯನ್ನಾಗಿ ಮಾಡೋದಕ್ಕೆ ಆಗ್ತಾ ಇರುತ್ತೆ. ಅದಕ್ಕಾಗಿ ನಿಮ್ಮ ಜೀವನದಲ್ಲಿ ಎಂಥದೇ ಸ್ಥಿತಿ ಬಂದರೂ ಅದನ್ನು ಮನಸ್ಸಿನಿಂದ ಸ್ವೀಕಾರ ಮಾಡಿ, ಆನಂದದಿಂದ ಸ್ವೀಕಾರ ಮಾಡಿ, ನಿಮ್ಮ ಜೀವನ ಬದಲಾಗೋದಕ್ಕೆ ಶುರುವಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಸೈಡಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಅದರಿಂದ ನನ್ನ ಮುಂದಿನ ವಿಡಿಯೋನ ನೀವೇ ಮೊದಲು ನೋಡ್ಬೋದು. ಹಾಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಿಮ್ಮ ಒಂದೊಂದು ಕಮೆಂಟ್ ಕೂಡ ನನಗೆ ಮೋಟಿವೇಶನ್ ಇದ್ದಾಗೆ.
ನಾನು ಶಿವು, Clarity is Power ಚಾನಲಿಂದ ನಿಮ್ಮ ಕನಸಿಗೆ ಖಂಡಿತ ಸಪೋರ್ಟ್ ಮಾಡ್ತೀನಿ. Finally, thank you so much.